ಎಲ್ಲರಿಗೂ ನಮಸ್ಕಾರ. ಕ್ಷೇತ್ರದ ಅಧಿಪತಿ ಶ್ರೀ ಮಲೆ ಮಹದೇಶ್ವರನ್ನು ಮನದಲ್ಲಿ ನೆನೆಯುತ್ತಾ ಹಾಗೂ ಸಾಲೂರು ಗುರು ಪರಂಪರೆಯನ್ನ ಸ್ಮರಿಸುತ್ತಾ ಆ, ಈ ಒಂದು ದಿನ ಶ್ರೀ ಮಲೆ ಮಹದೇಶ್ವರ ವನ್ಯಜೀವಿಧಾಮ ಅಭಯಾರಣ್ಯವನ್ನ ಹುಲಿ ಸಂ- ಸಂರಕ್ಷಿತ ಪ್ರದೇಶ ಅಂತ ಘೋಷಣೆ ಮಾಡಬೇಕು ಅಂತ ಹೇಳಿ ಆ, ಸರ್ಕಾರದ ಮುಂದಿರ್ತಕ್ಕಂತಹ ಒಂದು ಆ, ಕಾರ್ಯ. ಈ ಒಂದು ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಶ್ರೀ ಶಾಂತ ಡಾಕ್ಟರ್ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿಯವರೇ ಹಾಗೂ ಅರಣ್ಯ ಇಲಾಖೆಯ ಉಪ ಸಂರಕ್ಷಣಾಧಿಕಾರಿಗಳಾದಂತಹ ಶ್ರೀ ಭಾಸ್ಕರ್ ಸರ್ ಅವರೇ ಹಾಗೂ ಡಿ ಸಿ ಎಫ್ ಸರ್ ಆದಂತಹ ಎ ಸಿ ಎಫ್ ಸರ್ ಆದಂತಹ ಸ್ವಪ್ನಿಲ್ ಸರ್ ಅವರೇ ಹಾಗೂ ಎಲ್ಲ ಅಧಿಕಾರಿಗಳೇ ಹಾಗೂ ಪ್ರೀತಿಯ ರೈತ ಬಾಂಧವರೇ ಹಾಗೂ ಬೇಡಗಂಪಣ್ಣ ಜನಾಂಗದ ಸಮುದಾಯದವರೇ, ಸೋಲಿ ಸಮುದಾಯದ ಜನಾಂಗದವರೇ ಹಾಗೂ ಮಲೆ ಮಹದೇಶ್ವರ ಬೆಟ್ಟದ ವ್ಯಾಪ್ತಿಯಿರ್ತಕ್ಕಂತಹ ಎಲ್ಲ ಸಾರ್ವಜನಿಕರೇ, ಆ, ನಿಜಕ್ಕೂ ಆ, ಈಗಾಗಲೇ ಸರ್ ಹೇಳಿದಾಗೆ ಆ, ಸಂವಿಧಾನದಲ್ಲಿ ಐವತ್ತೊಂದನೇ ಎ ವಿಧಿ ಒಂದು ಮೂಲಭೂತ ಕರ್ತವ್ಯವನ್ನು ತಿಳಿಸುತ್ತೆ. ಭಾರತದ ಪ್ರತಿಯೊಬ್ಬ ನಾಗರಿಕನಾದವನು ಒಂದು ನಮ್ಮ ಏನು ಅರಣ್ಯ ಸಂಪತ್ತನ್ನ ಸಂರಕ್ಷಣೆ ಮಾಡಬೇಕು, ಅರಣ್ಯ ಸಂಪತ್ತು ಮತ್ತೆ ಪ್ರಾಣಿಗಳನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ, ಕರ್ತವ್ಯ ಅಂತ ಹೇಳುತ್ತೆ. ಅದು ನಿಜಕ್ಕೂ ಹೇಳ್ತಕ್ಕಂಥದ್ದು ಏನಂದ್ರೆ, ನಮ್ಮ ಒಂದು ಪರಿಸರ ಏನಿದೆ, ಪರಿಸರದಲ್ಲಿ ಇರ್ತಕ್ಕಂತಹ ಒಂದು ಪರಿಸರದ ಜೀವಿ ವ್ಯವಸ್ಥೆ ಏನಿದೆ, ಅದನ್ನೆಲ್ಲ ನಾವು ಕಾಪಾಡತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆದ್ರೆ ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಆ, ಮಲೆ ಮಹದೇಶ್ವರ ಒಂದು ಅರಣ್ಯ ವ್ಯಾಪ್ತಿಯಲ್ಲಿ ಸಾಕಷ್ಟು ಹುಲಿಗಳು ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಿದೆ. ಅದರ ಜೊತೆಗೆ ಬೇರೆ ಪ್ರಾಣಿ ಸಂಪತ್ತು ಕೂಡ ಇದೆ. ಈಗಾಗಲೇ ನೋಡ ಹೇಳಿದ ಹಾಗೆ ಮಹದೇಶ್ವರರ ಒಂದು ವಾಹನ ಕೂಡ ಒಂದು ಹುಲಿ ಅಂತಾನೆ ನಾವೆಲ್ಲ ಒಂದು ನಮ್ಮ ಧಾರ್ಮಿಕವಾದ ಸಂಪ್ರದಾಯ ಇದೆ. ಆ ನಿಜವಾಗ್ಲೂ ಒಂದು ಅದನ್ನ ಸ್ವ ಒಂದು ಕ- ಹುಲಿನ ಸಂರಕ್ಷಣೆ ಮಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ, ಸಾರ್ವಜನಿಕರ ಜವಾಬ್ದಾರಿ. ಹೌದು, ಖಂಡಿತ ನಾವು ಒಪ್ತೇವೆ, ಇಲ್ಲ ಅಂತ ಹೇಳಲ್ಲ. ಅದರ ಜೊತೆಗೆ ನನ್ನ ಒಂದು ಎರಡು ಅಭಿಪ್ರಾಯ ಅನಿಸಿಕೆ ಹೇಳ್ಬೇಕು ಅಂತಂದ್ರೆ, ನಮ್ಮ ಒಂದು ಮಲೆ ಮಹದೇಶ್ವರ ಬೆಟ್ಟದ ವ್ಯಾಪ್ತಿಯಲ್ಲಿ ಸಾಕಷ್ಟು ಆ, ಕುಟುಂಬಗಳು, ರೈತಾಪಿ ಕುಟುಂಬಗಳು ಆ, ಇಲ್ಲಿ ಒಂದು ಅವರ ಮುತ್ತಾತನ ಕಾಲದಿಂದ ಸಾವಿರಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಒಂದು ಆ ಒಂದು ಜೀವನವನ್ನು ಕಟ್ಕೊಂಡು ಬಂದಿದ್ದಾರೆ, ಬದುಕನ್ನ ಕಟ್ಕೊಂಡು ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದಾಗೆ ಈ ಒಂದು ಬೆಟ್ಟ ವ್ಯಾಪ್ತಿಯ ಪ್ರದೇಶದಲ್ಲಾಗಿರ್ಬೋದು ಅಥವಾ ಹೊರಗಡೆ ವ್ಯಾಪ್ತಿಯಲ್ಲಿರ್ಬೋದು, ಆ ಆ ಒಂದು ಬದುಕಲ್ಲ, ಅದೊಂದು ಬದುಕಲ್ಲ, ಅದೊಂದು ಅಸ್ಮಿತತೆ, ಅದೊಂದು ಬಾಂಧವ್ಯ. ಯಾಕೆಂತಂದ್ರೆ ಈಗ ಹುಲಿ ಸಂರಕ್ಷಣಾ ಪ್ರದೇಶ ಅಂತ ಘೋಷಣೆ ಮಾಡಿದ ಮೇಲೆ ಸಾಕಷ್ಟು ನಿಯಮಗಳು ಆ ಜಟಿಲ ಆಗ್ತದೆ, ಕಠಿಣ ಆಗ್ತದೆ, ಕಾನೂನುಗಳು ಕಠಿಣ ಆಗ್ತವೆ. ಆದ್ರೆ ಅದರ ಜೊತೆಗೆ ಆ ಪ್ರಾಣಿ ಸಂರಕ್ಷಣೆಯ ಜೊತೆಗೆ ನಮ್ಮ ರೈತಾಪಿ ಜನಗಳು ಅಲ್ಲಿ ವಾಸ ಮಾಡ್ತಕ್ಕಂಥ ಜನವಸತಿ ಪ್ರದೇಶ ಏನಿದೆ, ಅಲ್ಲಿರ್ತಕ್ಕಂಥ ಜನಗಳಿಗೆ ನಾವು ಮೊದಲನೇದಾಗಿ ಏನೆಲ್ಲ ಮೂಲಭೂತ ಸೌಕರ್ಯ ಕೊಡಬೇಕು ಅಂತಕ್ಕಂಥದ್ದು ಕೂಡ ಜವ ಸರ್ಕಾರದ ಜವಾಬ್ದಾರಿ ಅಷ್ಟೇ. ಹಾಗಾಗಿ ಈ ಒಂದು ಉದ್ದೇಶಕ್ಕೆ ಜನಸಂಪರ್ಕ, ಜನರ ಅಭಿಪ್ರಾಯ ಏನಿದೆ ಅಂತಕ್ಕಂಥದ್ದು ಸಂಗ್ರಹಣೆ ಮಾಡಬೇಕು ಅಂತ ಒಂದು ಉನ್ನ- ಉನ್ನತ ಮಟ್ಟದ ಅಧಿಕಾರಿಗಳನ್ನ ಇಲ್ಲಿ ಕಳಿಸ್ಕೊಟ್ಟು ಜನರ ಸಾರ್ವಜನಿಕರ ಅಭಿಪ್ರಾಯ ಏನ್ ಬರುತ್ತೆ ಅವರ ಸಂಗ್ರಹಣೆ ಮಾಡಿ ತದನಂತರ ಹುಲಿ ಸಂರಕ್ಷಣೆ ಘೋಷ ಘೋಷಣೆ ಮಾಡಬೇಕಂತಕ್ಕಂಥದ್ದು ಸರ್ಕಾರದ ಒಂದು ಸ- ಕಾರ್ಯಕ್ರಮವನ್ನು ನಾವು ಸ್ವಾಗತಿಸಲೇಬೇಕು. ಅದರ ಜೊತೆಗೆ ನನ್ನ ಅಭಿಪ್ರಾಯ ಅಂತಂದ್ರೆ, ಈಗ ನಮ್ಮ ಈ ಕೊಕ್ಕುಬೋರೆ ಇರ್ಬೋದು, ಇಂಡಿಗನಾಥ ಇರ್ಬೋದು, ಕೊಂಬಿಡಿಕೆ ಇರ್ಬೋದು, ಈಗ ಸಾಕಷ್ಟು ಬುಡಕಟ್ಟು ಜನಾಂಗದ ಇರ್ಬೋದು, ನಮ್ಮ ಬೇಡ ಸಮುದಾಯದ ಜನ ಸಾಕಷ್ಟು ವಾಸ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಉಪ ದೇವಾಲಯಗಳನ್ನು ನಾವು ನೋಡಿದಾಗ ಅಲ್ಲಿ ಪೂಜೆ ಮಾಡ್ಲಿಕ್ಕೆ ಹೋಗ್ತಕ್ಕಂಥ ಅರ್ಚಕರು ಕೂಡ ಆ, ಒಂದು ನೂರ ಹತ್ತಾರು ಕಿಲೋಮೀಟರ್ ಓಡಾಡ್ಕೊಂಡು ಪ್ರಾಣಿಗಳ ಭಯದಿಂದ ಓಡಾಡ್ತಾರೆ. ಅದನ್ನೆಲ್ಲ ನೋಡಿದಾಗ, ಅದರ ಜೊತೆಗೆ ಆರೋಗ್ಯವನ್ನು ನಾವು ನೋಡಿದಾಗ ಇಲ್ಲಿ ಸಂಪ ಸಾರಿಗೆ ವ್ಯವಸ್ಥೆನೂ ಕೂಡ ತುಂಬಾ ಹದಗೆಟ್ಟಿದೆ. ಕೆಲವು ಹುಷಾರಿಲ್ಲ, ಗರ್ಭಿಣಿಯರಿದ್ದಾರೆ ಅಂತ ಹೇಳಿದಾಗ ಅವರನ್ನ ಪಾಪ ಹೀಗೆ ಜೋಲಿ ಕಟ್ಕೊಂಡು ಹೊತ್ಕೊಂಡು ಬಂದಿರ್ತಕ್ಕಂಥ ಪ್ರಸಂಗಗಳನ್ನು ಕೂಡ ನೋಡಿದ್ದೇವೆ. ಮತ್ತು ಶಾಲಾ ಮಕ್ಕಳನ್ನ ನಾವು ನೋಡಿದಾಗಲೂ ಕೂಡ ಅವ್ರಿಗೆ ಶಾಲೆಗೆ ಬರಬೇಕು, ಹತ್ತಾರು ಕಿಲೋಮೀಟರ್ ಕಾಡಲ್ಲಿ ನಡ್ಕೊಂಡ್ ಬರ್ಬೇಕು, ಸರಿಯಾದ ರಸ್ತೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಅಗತ್ಯವಾದಂತಹ ವಿದ್ಯುತ್ ಇಲ್ಲ. ಹಾಗಾಗಿ ಸರ್ಕಾರ ಇದರ ಜೊತೆಗೆ ನನ್ನ ಅಭಿಪ್ರಾಯ ಅಂದ್ರೆ ಅವರಿಗೆ ಒಂದು ಮೂಲಭೂತ ಸೌಕರ್ಯಗಳನ್ನ ಕಟ್ಟಿಕೊಟ್ಟು ವ್ಯವಸ್ಥೆಯನ್ನ ಮಾಡಿಕೊಟ್ಟು ಆ ಮುಂದಿನ ಒಂದು ಅಗತ್ಯ ಕ್ರಮವನ್ನು ತೆಗೆದುಕೊಳ್ತಕ್ಕಂಥದ್ದು ಸ್ವಾಗತ ಅಂತ ಒಂದು ನನ್ನ ಅಭಿಪ್ರಾಯ ಸರ್ ಇದು. ಆ, ಯಾಕಂದ್ರೆ ನಾನು ಇಲ್ಲಿ ಬಂದ ಮೇಲೆ ಕಂಡುಕೊಂಡಂತಹ ಸತ್ಯ. ಆ, ಅದರ ಜೊತೆಗೆ ಆ ಇಲ್ಲಿ ಜನಜೀವನವನ್ನು ನೋಡಿದಾಗ, ರೈತಾಪಿ ವರ್ಗದವ್ರನ್ನ ನೋಡಿದಾಗ ನಿಜವಾಗ್ಲೂ ಅವರು ಬೆಟ್ಟದ ತುದಿನಲ್ಲೋ, ಬೆಟ್ಟದ ಮಧ್ಯದಲ್ಲೋ, ಕಾಡು ಮಧ್ಯದಲ್ಲೋ ಒಂದ್ ಎಕರೆ ಎರಡು ಎಕರೆ ಮಾಡ್ಕೊಂಡು ಆ ಒಂದು ಎಂತಹ ಒಂದು ಇದು ವಾಣಿಜ್ಯ ಬೆಳೆ ಯಾವುದು ಬೆಳೆಯಲ್ಲ ಪಾಪ ಅವರು. ಅವರ ಒಂದು ಜೀವನ ಆ ಹೊಟ್ಟೆ ಪಾಡಿಗೋಸ್ಕರ ಒಂದು ರಾಗಿನೋ ಅಥವಾ ಒಂದು ಸಿರಿಧಾನ್ಯನೋ ಬೆಳೀತಕ್ಕಂಥ ವ್ಯವಸ್ಥೆ ಇದೆ. ಅದರಲ್ಲೂ ಕೂಡ ಅವ್ರು ರಾಗಿ ಹಾಕಿದ್ರು ಅಂದ್ರೆ ಆ ಆನೆ ಯಾವ ಟೈಮ್ ಬಂದು ತಿನ್ಕೊಳ್ಳುತ್ತೋ ಗೊತ್ತಿಲ್ಲ. ಹಾಗಾಗಿ ಅವರ ಜೀವನ ಕೂಡ ತುಂಬಾ ದುಸ್ತರ ಇದೆ. ಅವರ ಒಂದು ದಿನ ನಿತ್ಯದ ಒಂದು ಬದುಕನ್ನು ಸಾಗಿಸಲಿಕ್ಕೆ ಸಾಕಷ್ಟು ಆರ್ಥಿಕ ಸಂಕಷ್ಟಗಳಿದೆ. ಹಾಗಾಗಿ ಸರ್ಕಾರ ಅವರಿಗೆ ಒಂದು ಮೂಲಭೂತ ಸೌಕರ್ಯ ಕಲ್ಪಿಸಿ ಅವರಿಗೆ ಒಂದು ಆರ್ಥಿಕವಾದಂತಹ ಒಂದು ಸದೃಢ ಒಂದು ಭರವಸೆಯನ್ನ ಕೊಟ್ಟು ಈ ಒಂದು ದಿಟ್ಟ ನಿರ್ಧಾರದ ಹೆಜ್ಜೆಯನ್ನು ತಗೊಳ್ಬೇಕು ಅಂತ ಹೇಳಿ ನನ್ನ ಅಭಿಪ್ರಾಯ. ಹಾಗಾಗಿ ಇದು ಈ ನನ್ನ ಅಭಿಪ್ರಾಯ ಕೂಡ ಎಲ್ಲರ ಅಭಿಪ್ರಾಯ ಆಗಿದೆ ಅಂತ ಭಾವಿಸ್ತೇನೆ. ಹಾಗಾಗಿ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಸರ್ಕಾರ ಏನು ದಿಟ್ಟ ಕ್ರಮ ತೆಗೆದುಕೊಂಡಿದೆ ಅದನ್ನ ನಮ್ಮ ಇಲ್ಲಿ ಜನರಿಗೆ ಪೂರಕವಾಗಿ ಮಾಡ್ಕೊಳ್ಬೇಕು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಅಭಿಪ್ರಾಯ ತಿಳಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಮಾಡ್ತೀನಿ. ಧನ್ಯವಾದ.
ಸಭೆಯ ಕುರಿತು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದಂತಹ ಶ್ರೀಯುತ ರಘು ಸರ್ ಅವರಿಗೆ ಅಭಿವಂದನೆಗಳು.